ನನ್ನ ಹೆಸರು ತನಿಷ್ಕಾ. ನಾನು ಸೆಕೆಂಡ್ ಕ್ಲಾಸ್ ಓದ್ತಿದ್ದೀನಿ. ರಂಗನಾಥಾಷ್ಟಕಂ. ಆನಂದರೂಪೇ ನಿಜಬೋಧರೂಪೇ ಬ್ರಹ್ಮಸ್ವರೂಪೇ ಶ್ರುತಿಮೂರ್ತಿರೂಪೇ ಶಶಾಂಕರೂಪೇ ರಮಣೀಯರೂಪೇ ಶ್ರೀರಂಗರೂಪೇ ರಮತಾಂ ಮನೋಮೆ. ಕಾವೇರಿ ತೀರೆ ಕರುಣಾವಿಲೋಲೆ ಮಂದಾರಮೂಲೆ ಧೃತಚಾರುಕೇಲೆ ದೈತ್ಯಾಂತಕಾಲೇ ಕಿಲ ಲೋಕಲೀಲೆ ಶ್ರೀರಂಗಲೀಲೆ ರಮತಾಂ ಮನೋಮೆ. ಲಕ್ಷ್ಮೀ ನಿವಾಸೇ ಜಗತಾಂ ನಿವಾಸೆ ಹೃತ್ಪದ್ಮವಾಸೇ ರವಿಬಿಂಬವಾಸೆ ಕೃಪಾನಿವಾಸೇ ಗೃಣಬೃಂದವಾಸೆ ಶ್ರೀರಂಗವಾಸೇ ರಮತಾಂ ಮನೋಮೆ. ಬ್ರಹ್ಮಾದಿವಂದೇ ಜಗತೇಕವಂದೇ ಮುಕುಂದ ವಂದೇ ಸುರನಾಥ ವಂದೇ ವ್ಯಾಸಾದಿವಂದೇ ಸನಕಾದಿವಂದೇ ಶ್ರೀರಂಗವಂದೇ ರಮತಾಂ ಮನೋಮೆ. ಬ್ರಹ್ಮಾದಿರಾಜೇ ಗರುಡಾದಿರಾಜೇ ವೈಕುಂಠರಾಜೇ ಸುರನಾಥರಾಜೇ ತ್ರೈಲೋಕ್ಯರಾಜೇ ಕಿಲಲೋಕ್ಯರಾಜೇ ಶ್ರೀರಂಗರಾಜೇ ರಮತಾಂ ಮನೋಮೆ. ಆಮೋಘಮುದ್ರೆ ಪರಿಪೂರ್ಣನಿದ್ರೆ ಶ್ರೀಯೋಗನಿದ್ರೆ ಸಸಮುದ್ರನಿದ್ರೆ ಶೀತೈಕಭದ್ರೇ ಜಗತೇಕನಿದ್ರೆ ಶ್ರೀರಂಗಭದ್ರೇ ರಮತಾಂ ಮನೋಮೆ. ಸಚಿತ್ರಸಾಯಿ ಭುಜಗೇಂದ್ರಸಾಯಿ ನಂದಾಂಕಸಾಯಿ ಕಮಲಾಂಕಸಾಯಿ ಕ್ಷೀರಾಬ್ಧಿಸಾಯಿ ವಟಪತ್ರಸಾಯಿ ಶ್ರೀರಂಗಸಾಯಿ ರಮತಾಂ ಮನೋಮೆ. ಇದಂ ಇರಂಗಂ ಯದಿತಾನ್ಯಹಾಂಗಂ ಪುನರ್ವಚಾಂಗಂ ಯದಿತಾಂಗಮೇತಿ ಪಾಣೌ ಕರಾಂಗಂ ಚರಣೇ ಭುಗಾಂಗಂ ಜ್ಞಾನೇ ವಿಹಂಗಂ ಚರಣೇ ಭುಜಂಗಂ ರಂಗನಾಥಾಷ್ಟಕಂ ಪುಣ್ಯಂ ಪ್ರಾತರುತ್ಥಾಯ ಯಃ ಪಠೇತ್ ಸರ್ವಾನ್ ಕಾಮಾನುನ್ಯಾಪ್ನೋತಿ ರಂಗೇ ಸಾರುಜ್ಯಮಾಪ್ನುಯಾತ್. ಇತಿ ಶ್ರೀಮತ್ ಶಂಕರಾಚಾರ್ಯ ವಿರಚಿತಂ ರಂಗನಾಥಾಷ್ಟಕಂ ಸಂಪೂರ್ಣ್ಯಂ.
ಫಸಲುಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಿರ್ತೀವಿ. ಗಿಡ ಮತ್ತು ಪ್ರಾಣಿ ಅಂದರೆ ಹಸು ಈಲ್ಡನ್ನು ಜಾಸ್ತಿ ಕೊಡುತ್ತೆ ಅಂತ ಹೇಳ್ತಿರ್ತೀವಿ. ಎಲ್ಲ ಕಡೆ ಕೇಳಿದ್ದೀವಿ. ಇದನ್ನು ಮಾಡಿ ನೋಡಿ ನೀವು. ಹಳ್ಳಿ ಜನಗಳು, ಇಲ್ಲಿ ಸರೌಂಡಿಂಗ್ಸ್ ಇರುವಂಥ ಹಳ್ಳಿ ಜನಗಳು ರೈತಾಪಿ ವರ್ಗ ಅಂತ ನಾವು ಕರಿತೀವಿ. ಈ ರೈತಾಪಿ ವರ್ಗಕ್ಕೆ ಸಂಗೀತ ಸೇರಬೇಕು, ಕೇಳಬೇಕು. ಅದರಲ್ಲೂ ಒಂದು 1000 ಜನ ಇದ್ರೂ ರೈತರು ಒಂದಾದರೂ ಸಂಗೀತ ಕಲಿಯುವಂತಹ ಆಸಕ್ತಿ ಇರುವಂತಹ ಒಂದು ಮಗು ಇರುತ್ತೆ. ಅದನ್ನು ಸಂಗೀತ ಶಾಲೆಗೆ ಕಳಿಸಿ, ಸ್ಕೂಲ್ಗಳಿಗೆ ಕಳಿಸಿ, ಈ ಥರ ಒಂದು ಎಜುಕೇಟಿವ್ ಪ್ರೋಗ್ರಾಮ್ಗಳನ್ನ ಕೇಳಿಸಿ, ಹಿರಿಯರು ಕೂಡ ಬರಲಿ. ಅಲ್ಲ, ಎಷ್ಟೋ ಜನಕ್ಕೆ ಅಕ್ಷರಗಳನ್ನೇ ಅಭ್ಯಾಸ ಮಾಡಿಸಿ ಅವರನ್ನು ಇದು ಎಜುಕೇಷನ್ ಕೊಡ್ತಾ ಇದ್ದಾರೆ. ಅಂಥದ್ರಲ್ಲಿ ಸಂಗೀತವನ್ನು ಹೇಳಿಸೋದು ಸ್ವಲ್ಪ ಕಷ್ಟವಾದರೂ ಪರವಾಗಿಲ್ಲ. ನನ್ನ ನಿಟ್ಟೇನಂತಂದರೆ, ನಾವು ಸಂಗೀತದವರು, ಕಲಾವಿದರು, ಆ ರೈತಾಪಿ ವರ್ಗಕ್ಕೆ ಸಂಗೀತ ಮುಟ್ಟೋ ಹಾಗೆ ಮಾಡಬೇಕು. ಕೇಳಲ್ಲ ಅನ್ನೋವಂಥ ಜನ ಯಾರೂ ಇಲ್ಲ ಸರ್. ನಮ್ಮಲ್ಲಿ ಒಂದು ಗಾದೆ ಇದೆ, ಶಿಶುರ್ವೇತಿ ಪಶುರ್ವೇತಿ ವೇತಿ ಗಾನರಸಂ ಪಣಿಹಿ ಅಂತ ಹೇಳ್ತೀವಿ. ಎಲ್ಲರೂ ಸಂಗೀತವನ್ನು ಕೇಳುವಂಥವ್ರು ಇರ್ತಾರೆ, ಆಲಿಸುವಂಥವ್ರು ಇರ್ತಾರೆ. ಆಲಿಸುವಂಥವ್ರು ರೈತಾಪಿ ವರ್ಗದಲ್ಲೇ ಇರ್ಬೋದು, ಬೇರೆ ಜನದಲ್ಲೇ ಇರ್ಬೋದು, ಜನಾಂಗದಲ್ಲೇ ಇರ್ಬೋದು, ಕಮ್ಯುನಿಟಿಗಳನ್ನಲ್ಲೇ ಇರ್ಬೋದು, ಯಾರೇ ಇರ್ಬೋದು, ಎಲ್ಲರಿಗೂ ಸಂಗೀತಗಳನ್ನು ಕೇಳಲಿಕ್ಕೆ, ಆಸ್ವಾಸನೆಯನ್ನು ಆಸ್ವಾದಿಸೋಕ್ಕೆ, ಸಂಗೀತದ ನಾದದ ಒಂದು ಆನಂದವನ್ನು ತಗೊಳ್ಳೋಕ್ಕೆ ಎಲ್ಲರಿಗೂ ಗೊತ್ತಿರುತ್ತೆ. ಗೊತ್ತಾಗೋ ಕ್ರಮ ನಾನಿವತ್ತೇನು ನಿಮಗೆ ಇಲ್ಲಿ ಕ್ಲಾಸ್ ಮಾಡಿದೆ, ಆ ರೀತಿಯಾಗಿರಬೇಕು. ನಂಗೆ ಅನಿಸುತ್ತೆ ನಿಮಗೆ ತಟ್ಟಿದೆ ಇವತ್ತಿಂದು ಕಾನ್ಸರ್ಟ್ ಅಂತ ಒಂದು ಸ್ವಲ್ಪ ಮಟ್ಟಿಗೆ. ತುಂಬ ವರ್ಷದ ಸಾಧನೆಗಳು ಇವೆಲ್ಲ, ಒಂದು ದಿವಸ ಎರಡು ದಿವಸದಲ್ಲಿ ಬರುವಂಥದ್ದಲ್ಲ. ಹಾಗೆ ರೈತಾಪಿ ವರ್ಗಕ್ಕೆ ಕೇಳಿಸ್ಬೇಕು, ರೈತರುಗಳಿಗೂ ಕೇಳಿಸ್ಬೇಕು, ಕೇಳಿಸಿ ಅವ್ರಿಗೆ ಇದರಲ್ಲಿ ಅಭಿರುಚಿಯನ್ನು ಮೂಡಿಸ್ಬೇಕು. ಯಾರಿಗೇ ಆಗಲಿ, ನಾವು ಕೇಸರಿ ಬಾತ್ ಮಾಡ್ತೀವಿ, ಕೇಸರಿ ಬಾತ್ ಮಾಡಿಬಿಟ್ಟು ಹೇಳ್ತೀವಿ ಕೇಸರಿ ಬಾತ್ ಸಿಹಿಯಾಗಿದೆ ಅಂತ. ತಿಂದವ್ರಿಗೆ ತಾನೇ ಗೊತ್ತಿರುತ್ತೆ. ಏ ನನಗೆ ಕೇಸರಿ ಬಾತ್ ಇಷ್ಟ ಕಣೋ, ನೀನು ತಿನ್ನು ಅಂತ ಬಲವಂತ ಮಾಡಿದ್ರೆ ವಾಂತಿ ಮಾಡ್ತಾನೆ ಅವನು. ಸೊ ಹಾಗಾಗಿ ಕೇಸರಿ ಬಾತನ್ನು ಮಾಡಿದರೂ ಕೂಡ ಇದರ ಲಕ್ಷಣ ಹೀಗಿದೆಯಪ್ಪ, ಇದರಲ್ಲಿ ಇದೇ ಐಟಮ್ಸ್ ಎಲ್ಲ ಹಾಕಿದ್ದೀವಿ, ಇದನ್ನು ತಿಂದರೆ ದೇಹಕ್ಕೂ ಒಳ್ಳೆಯದು, ಮಾನಸಿಕವಾಗಿ ತೃಪ್ತತೆಯನ್ನು ಕೊಡುತ್ತೆ ಅಂತ ನಾವು ಹೇಳಿದ್ರೆ ತಗೊಂಡೇ ತಗೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ರೋಹಿಣಿ ಸಿಂಧೂರಿ ಅವರ ಒಂದು ವೀಣಾ ವಾದನ ನಮ್ಮ ಬುಕ್ಕಾಪಟ್ಟಣ HP gas ಮನೆಯಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪ. ಅದರ ಜೊತೆಯಲ್ಲಿ ನಾವು ಹಲವಾರು 4-5 ವರ್ಷಗಳಿಂದ ಸಿರಾ ಭಾಗದಲ್ಲಿ ನ್ಯಾಷನಲ್ ಹೈವೇನಲ್ಲಿ ಏನು ಸ್ಪೋರ್ಟ್ಸ್ ಕ್ಲಬ್ಬನ್ನು ಮಾಡಬೇಕು, ಆ ಕ್ಲಬ್ಬಲ್ಲಿ ಕ್ರೀಡೆ, ಸಾಹಿತ್ಯ, ಸಂಗೀತ, ಕಲೆ, ವಿಜ್ಞಾನ ಇವಕ್ಕೆಲ್ಲನೂ ಅವಕಾಶ ಮಾಡಿಕೊಡ್ಬೇಕು ಅನ್ನೋದಕ್ಕೋಸ್ಕರನೇ ಇವೆಲ್ಲ ಅಭ್ಯಾಸಗಳನ್ನು ನಾವು ಮಾಡ್ತಾ ಹೋಗ್ತಾ ಇದ್ದೀವಿ. ಇವತ್ತು ಏನೆಲ್ಲ ಜನ ಬಂದಿದ್ದೀರಾ ಈ ಕಾರ್ಯಕ್ರಮಕ್ಕೋಸ್ಕರ, ವೀಕ್ಷಣೆಗೋಸ್ಕರ, ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಇದ್ರ ಜೊತೆಯಲ್ಲಿ ನಾವು ಈ ಥರ ವೀಣಾವಾದನ ಅಂತಕ್ಕಂಥದ್ದು ಭಗವಂತನಿಗೆ ಮೆಚ್ಚಿಸ್ತಕ್ಕಂಥ ಒಂದು ಕಾರ್ಯ ಆಗಿರೋದ್ರಿಂದ ನಮ್ಮ ಮುಂದಿನ ಪೀಳಿಗೆ ಇವನ್ನೆಲ್ಲನೂ ಅಳವಡಿಸ್ಕೊಂಡಲೇ ಹೋಯ್ತು ಅಂತ ಹೇಳಿದರೆ ಆ ಮಕ್ಕಳು ಹಾದಿ ತಪ್ತಕ್ಕಂಥ ಚಾನ್ಸಸ್ ತುಂಬ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಸಂಗೀತ ಸ್ವರ ಅಂತಕ್ಕಂಥದ್ದು, ಸಂಗೀತ ಅಂತಕ್ಕಂಥದ್ದು ಎಲ್ಲ ಕಡೆನೂ ಹರಿದು ಬರಲಿ ಅಂತಕ್ಕಂಥದ್ದನ್ನು ನಾನು ಶುಭ ಹಾರೈಸ್ತೀನಿ.
ತುಂಬ ಚೆನ್ನಾಗಿ ಅನ್ನಿಸ್ತು.
ಏನಂದರೆ ಇದು ಸಂಗೀತದ ಬಗ್ಗೆ ಎಲ್ರಿಗೂ ಕೇಳಿ ಪರಿಚಯ ಇರುತ್ತೆ, ಅದರ ಒಳಗಿನ ಅರಿವು ಯಾರಿಗೂ ಇರೋದಿಲ್ಲ. ಆ ಅರಿವನ್ನು ಇವತ್ತು ಮೇಡಮ್ ಅವರು ನಮ್ಮೆಲ್ಲರಿಗೂ ಮೂಡಿಸ್ಕೊಟ್ಟಿದ್ದಾರೆ. ಸಂಗೀತ ಕೇಳೋದು ಬೇರೆ, ಅದನ್ನು ಅರ್ಥ ಮಾಡಿಕೊಂಡು ನಾವು ಕೇಳೋದು ರೀತಿನೇ ಬೇರೆ ಆಗುತ್ತೆ, ಅದರ ವ್ಯಾಲ್ಯೂಸ್ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಹೇಳಿದ್ರು ಅವರು, ತುಂಬ ಚೆನ್ನಾಗಿ ವೀಣೆ ನುಡಿಸಿದ್ರು, ಅದ್ರ ಬಗ್ಗೆ ಒಳ್ಳೆ ಅರಿವನ್ನು ಮೂಡಿಸ್ಕೊಟ್ಟಿದ್ದಾರೆ. ಇವತ್ತಿನ ಜನಾಂಗಕ್ಕೆ ತುಂಬ ನೆಸೆಸರಿ ಇರೋವಂತಹ ಪಾಯಿಂಟ್ಸ್ನೇ ಅವ್ರು ಹೇಳಿದ್ದಾರೆ. ಯಾಕೆಂದರೆ ಬರೀ ಈ ಇಂಗ್ಲೀಷ್ ಮ್ಯೂಸಿಕನ್ನು ಏನಿದೆ ಅದಕ್ಕೆ ತುಂಬ ಅಟ್ರಾಕ್ಷನ್ ಆಗಿಬಿಡ್ತಾರೆ ಜನ. ಇವತ್ತು ನೆಸೆಸರಿ ಇರೋದು ನಮ್ಗೆ ಒಳ್ಳೆ ಆರೋಗ್ಯ. ಆರೋಗ್ಯ ಬೇಕು ಅಂದರೆ ನಾವು ಮ್ಯೂಸಿಕಲ್ ಥೆರಪಿಯಿಂದ ಒಳ್ಳೆ ಆರೋಗ್ಯನ ನಾವು ಪಡ್ಕೋಬೋದು ಅಂತ ಹೇಳಿ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ. ಮನಸ್ಸು ತುಂಬ ಆಹ್ಲಾದಕರವಾಗಿರುತ್ತೆ, ಒಳ್ಳೆ ಆರೋಗ್ಯ ಬರುತ್ತೆ. ಈಗ ಮೇಡಮ್ ಎಕ್ಸ್ಪ್ಲೇನ್ ಮಾಡಿದರು, ಒಂದು BP ಕಾಯಿಲೆ ಆಗಲಿ ಅಥವಾ ಒಂದು ಡಯಾಬಿಟಿಸ್ ಆಗಲಿ ಅಥವಾ ಹೃದಯ ಬಡಿತದ್ದು ಒಂದು ಕಂಟ್ರೋಲ್ ಅಂತ ಏನು ಹೇಳ್ತೀವಿ, ಅದೆಲ್ಲದಕ್ಕೂ ಒಂದು ಪರಿಹಾರ ಅನ್ನೋದು ಸಂಗೀತದಲ್ಲಿ ಇದೆ. ಅದರ ಅರಿವು ಮೂಡಬೇಕು, ಅದರ ಜಾಗೃತಿ ಆಗಬೇಕು ಅಂತ ಹೇಳಿ ಅವರು ತುಂಬ ಚೆನ್ನಾಗಿ ಕಾರ್ಯಕ್ರಮ ಹೇಳಿದರು.
ನನ್ನ ಹೆಸರು ಜಯಪ್ರಕಾಶ್, ದಾವಣಗೆರೆಯಿಂದ ಬಂದಿರೋದು. ನಾನು ರಿಟೈರ್ಡ್ PSI sub ಇನ್ಸ್ಪೆಕ್ಟರಾಗಿ ಜುಲೈ 24ರಲ್ಲಿ ನಿವೃತ್ತಿ ಹೊಂದಿ ಇವತ್ತು ಅನ್ಯಕಾರತ ಸಮೇತ ಇವತ್ತು ಬುಕ್ಕಾಪಟ್ಟಣಕ್ಕೆ ಬಂದಾಗ ಈ ಸಂಗೀತ ಕಾರ್ಯಕ್ರಮಕ್ಕೆ ನಮ್ಮ ರಘುರಾವ್ ಸಾರು ಆಹ್ವಾನಿಸಿದಾಗ ನಮಗೆ ಇನ್ನೂ ಈ ಸಂಗೀತ ಅಂತ ಪೊಲೀಸಲ್ಲಿ ಗೊತ್ತಿಲ್ಲ. ಈ ಸಾರಿ ಬಂದಾಗಲೇ ಸಂಗೀತ ಅಥವಾ ಈ ಥರ ಈ ಥರ ಇಷ್ಟೆಲ್ಲ ಪವರ್ ಇದೆ, ಇದಕ್ಕೆ ಇಷ್ಟೊಂದು ಶಕ್ತಿ ಇದೆ, ಮಕ್ಕಳನ್ನು ನಾವು ಹಿಂದೂ ಸಂಸ್ಕೃತಿಯಲ್ಲಿ ಇದನ್ನು ಅಳವಡಿಸ್ಕೋಬೇಕು. ಹಿಂದೂ ಸಂಸ್ಕೃತಿಯನ್ನು ಬೆಳೆಸ್ಬೇಕಂದ್ರೆ ನಾವು ಮಕ್ಕಳಲ್ಲಿ ಇವತ್ತಿನಿಂದಲೇ ನಾವು ಸಂಕಲ್ಪ ಮಾಡಿಕೊಂಡು ಅದನ್ನು ಮಾಡ್ಕೋಬೇಕಾಗತ್ತೆ. ತಾವು ದಯವಿಟ್ಟು ಇದರಲ್ಲಿ ಎಲ್ಲರೂ ಈ ಕಾರ್ಯಕ್ರಮದ ಮುಖಾಂತರ ನಾನು ನಮ್ಮ ಜನತೆಗೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. HP gas ಇಟ್ಕೊಂಡು ನಮ್ಮ ರಘುರಾಮ ಸ್ವಾಮಿ ಈ ಬುಕ್ಕಾಪಟ್ಟಣದ ಗ್ರಾಮದಲ್ಲಿ ಈಗೆಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಭಗವಂತ ಅವರು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಅವ್ರಿಗೆ ಆರೋಗ್ಯ ಹಾಗೆಲ್ಲ ಕೊಟ್ಟು ಕಾಪಾಡಲಿ. ಜೊತೆಗೆ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಿ ಜನಗಳನ್ನು ಜಾಗೃತಿಗೊಳಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹನುಮಂತರಾಯಪ್ಪ ಅಂತ, ಇದೇ ಬುಕ್ಕಾಪಟ್ಟಣದವರು, ರಘುರಾವ್ ಸ್ನೇಹಿತರು. ಇವತ್ತು ನಮ್ಮ ಬುಕ್ಕಾಪಟ್ಟಣದಲ್ಲಿ ಇಂಥ ಒಂದು ಸಂಗೀತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅಂತಂದರೆ ನಾವು ಬುಕ್ಕಾಪಟ್ಟಣದಲ್ಲಿಲ್ಲ, ಬೆಂಗಳೂರಲ್ಲೆಲ್ಲೋ ಇದ್ದೀವಿ ಅಂತ ಅನಿಸುತ್ತೆ. ಯಾಕೆಂದರೆ ಇಂಥ ಒಂದು ಕಾರ್ಯಕ್ರಮನ ನಮ್ಮ ಬುಕ್ಕಾಪಟ್ಟಣದಲ್ಲಿ ಮಾಡೇ ಇಲ್ಲ. ನಾವು ಯಾವಾಗಲೂ ಧಾರಾವಾಹಿ ಇದರಲ್ಲಿ, ಸಿನಿಮಾದಲ್ಲಿ, ಟಿವಿನಲ್ಲಿ ಮಾತ್ರ ನೋಡ್ತಾ ಇದ್ವಿ. ಇವತ್ತು ಕಣ್ಣೆದುರಿಗೆ, ನಮ್ಮ ಕಣ್ಣೆದುರಿಗೆ ಸಂಗೀತ ಅಂದರೆ ಹೆಂಗೆ, ಅದರಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ, ಯಾವ ರೀತಿ ಇರುತ್ತೆ ಅನ್ನೋದನ್ನು ಕಣ್ಣಾರೆ ಕಂಡಿದ್ವಿ. ನಿಜವಾಗ್ಲೂ ಇಂಥ ಒಂದು ಕಾರ್ಯಕ್ರಮನ ಮಾಡಿಕೊಟ್ಟಿರೋದಕ್ಕೆ ನಮ್ಮ ಸಂಸ್ಕೃತಿನ ಇನ್ನು ಬೆಳೆಸ್ಕೊಂಡು ಹೋಗ್ಬೇಕು. ಆಮೇಲೆ ಈ ಒಂದು ಕಾರ್ಯಕ್ರಮ ನಮ್ಮ ಪುರಾತನ ಕಾಲದಿಂದಲೂ ಇಂಥದ್ದೊಂದಿದೆ. ಇದು ನಮ್ಮ ಹಳ್ಳಿಗಳಲ್ಲಿ ಇವತ್ತು ಕಣ್ಣಾರೆ ಕಂಡಿದ್ದಾಯಿತು. ಇಂಥ ಒಂದು ಕಾರ್ಯಕ್ರಮನ ರೂಪಿಸಿರ್ತಕ್ಕಂಥ ಅವರ ದಿವಂಗತ ಗಂಗೂಬಾಯಿ ಅವರ ಕುಟುಂಬಕ್ಕೆ, ಅದು ರಘುರಾವ್ ಕುಟುಂಬಕ್ಕೆ ಇನ್ನೂ ಒಂದು ಒಳ್ಳೆ ಆಯುಷ್ಯ ಆರೋಗ್ಯ ಕೊಡಲಿ, ಇಂಥ ಒಂದು ಕಾರ್ಯಕ್ರಮಗಳನ್ನು ಆಗಾಗ್ಗೆ ಮಾಡ್ತಾ ಇರಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.